ಹಲೋ, ನಮಸ್ಕಾರ ಕರ್ನಾಟಕ. ನಾನು ನಿಮ್ಮೆಲ್ಲರ ಗೆಳೆಯ NaagrajHM ಮಾತಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಕೂಡಲೇ ಕೆಳಗಡೆ ಕೊಟ್ಟಿರೋ ಸಬ್ಸ್ಕ್ರೈಬ್ ಬಟನ್ ಒತ್ಬಿಟ್ಟು ಪಕ್ಕದಲ್ಲಿರೋ ಗಂಟೆನ ಬಾರಿಸಿ. ಸೊ ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ಗೌರಿ ಗಣೇಶ ಮತ್ತು ಗಣೇಶ ಚತುರ್ಥಿಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಯಾರೆಲ್ಲ ಗಣೇಶನ ಹಬ್ಬ ಮಾಡ್ತಾ ಇದ್ದೀರಾ, ಆಚರಿಸ್ತಾ ಇದ್ದೀರಾ, ಅವರೆಲ್ಲರೂ ಕೆಳಗಡೆ ಈ ಹಬ್ಬದ ವಿಷಯವಾಗಿ ಯಾರೆಲ್ಲ ಮೆಸೇಜ್ ಕೊಡ್ಬೋದು, ಮೆಸೇಜ್ ಮಾಡಿ. ಮತ್ತು ಸೊ ಈಗ ನೆಕ್ಸ್ಟ್ ವಿಷಯ ಏನಪ್ಪ ಅಂತಂದರೆ, ಆಲ್ರೆಡಿ ಪೂಜೆ ಎಲ್ಲ ಆಗೋಗಿದೆ. ಆಮೇಲೆ ಇವತ್ತು ಹಬ್ಬದ ಊಟ. ಸೊ ಬಾಳೆ ಎಲೆ ಮೇಲ್ಗಡೆ ಹಬ್ಬದ ಊಟ. ಸೊ ನನ್ನ ಹೆಂಡತಿ ಏನೇನು ಅಡುಗೆ ಮಾಡಿದಾಳೆ ಎಲ್ಲ ಹೇಳ್ತಾ ಹೋಗ್ತೀನಿ. ಸೊ ಈಗ ಒಂದೊಂದಾಗಿ ಬಡಿಸ್ತಾ ಹೋಗೋಣ. ಸೊ ಮೊದಲೇದಾಗಿ ಆಲ್ರೆಡಿ ಬಾಳೆಹಣ್ಣು ಇಟ್ಬಿಟ್ಟಿದ್ದೀವಿ. ಬಾಳೆ ಎಲೆ ಮೇಲೆ ಬಾಳೆಹಣ್ಣು, ಆಮೇಲೆ ಉಪ್ಪಿನಕಾಯಿ, ಬೇಗ ಬೇಗ ಬರಬೇಕು ಆಯಿತಾ. ಇದು ಆಲೂಗಡ್ಡೆ ಮತ್ತು ಬದನೆಕಾಯಿ ಪಲ್ಯ, ಆಮೇಲೆ ಎರಡು ಪೂರಿ, ಕರಿಗಡುಬು. ಸೊ ನಮ್ಮ ಕಡೆ ಎಲ್ಲ ನಾವು ಗಣೇಶ ಕೂರಿಸ್ದಾಗೆಲ್ಲ ನಾವು ಮನೆಯಲ್ಲಿ ಕಡುಬು ಮಾಡ್ತಾಯಿದ್ವಿ. ಸೊ ನಮಗೆಲ್ಲ ಇದು ಕಡುಬು ಸ್ಪೆಷಲ್ ಹಬ್ಬ ಇದು. ಸೊ ಆಮೇಲೆ ಅಕ್ಕಿ ಹಿಟ್ಟಿನ ಖಾರದ ಸಂಡಿಗೆ, ಆಮೇಲೆ ಇದು ದಾಲ್ ಫ್ರೈ, ಗಟ್ಟಿಬೇಳೆ ಕನ್ನಡದಲ್ಲಿ, ಮತ್ತು ಲೆಮನ್ ರೈಸ್, ಚಿತ್ರಾನ್ನ. ಸಾಕು. ಮೊಸರು, ಗಟ್ಟಿ ಮೊಸರು. ಸೊ ಎಮ್ಮೆ ಹಾಲಿನಿಂದ ಮಾಡಿರೋ ಮೊಸರು, ನಾವು ಮನೇಲಿ ಮಾಡಿಲ್ಲ, ಇದನ್ನು ರೆಡಿಮೇಡ್ ತೊಗೊಂಬಂದಿರೋದು. ಆಮೇಲೆ ತುಪ್ಪ. ಓಕೆ, ಸೊ ಶುರು ಹಚ್ಕೊಳ್ಳೋದಾ? ಆಯ್ತಾ ಇಲ್ಲ? ಸೊ ಮೊದಲೇದಾಗಿ ಎಲ್ಲದೂ ಸ್ವಲ್ಪ ಸ್ವಲ್ಪ ರುಚಿ ನೋಡಿಬಿಟ್ಟು ಹೇಗಿದೆ ಅಂತ ಹೇಳ್ತೀನಿ. ಪೂರ್ತಿ ವಿಡಿಯೋನ ತುಂಬ ಎಳೆಯೋಕ್ಕೆ ಹೋಗಲ್ಲ. ಸೊ ಮೊದಲು ಸ್ವಲ್ಪ ಕಡುಬನ್ನು ತಿಂದ್ಬಿಡೋಣ. ನಮ್ಮದು ಇವತ್ತಿನ ಸ್ಪೆಷಲ್ ಇದು ಕಡುಬು. ತುಪ್ಪದಲ್ಲಿ ಡಿಪ್ ಮಾಡ್ಕೊಂಡು ತಿಂತಾ ಇರೋದು. ಇದಕ್ಕೆ ಆ್ಯಕ್ಚುಲಿ ಔಟ್ಸೈಡ್ ಪೂರಿ ಥರ ಏನು ತೀಡ್ತೀವಲ್ಲ, ಸೊ ಅದನ್ನು ನಾನೇ ಮಾಡಿದ್ದು. ತುಂಬ ತೆಳುವಾಗಿ ತೀಡ್ತೀನಿ, ಅದರಿಂದಾಗಿ ತುಂಬ ಕ್ರಿಸ್ಪಿಯಾಗಿ ಬಂದಿದೆ. ನೆಕ್ಸ್ಟು ಬದನೆಕಾಯಿ ಪಲ್ಯದ ಗ್ರೇವಿ ಚೆನ್ನಾಗಾಗಿದೆ, ಉಪ್ಪು ಖಾರ ಮಸಾಲೆ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ, ಚೆನ್ನಾಗಿ ಕುಕ್ ಮಾಡಿದ್ವಿ ಹಂಗಾಗಿ. ಸೊ ಪೂರಿ ಜೊತೆ ಸ್ವಲ್ಪ ಮುರ್ಕೊಂಬಿಟ್ಟು ತಿಂದು ನೋಡೋಣ. ಪೂರಿನೂ ತುಂಬ ತೆಳುವಾಗಿ ತೀಡಿದೆ, ಹಂಗಾಗಿ ತುಂಬ ಕ್ರಿಸ್ಪಿಯಾಗಿ ಬಂದಿದೆ, ಹಪ್ಪಳ ಥರ ಆಗ್ಬಿಟ್ಟಿದೆ. ಒಳ್ಳೆ ಕಾಂಬಿನೇಷನ್ ಪೂರಿ ಮತ್ತು ಬದನೆಕಾಯಿ ಪಲ್ಯ. ನೆಕ್ಸ್ಟು ಪೂರಿ ಮತ್ತು ಬೇಳೆ, ಗಟ್ಟಿ ಬೇಳೆ ಜೊತೆ. ಇದು ಯಾವ ಥರ ಮಾಡಿರೋದಂದರೆ ಬೇಳೆ ಕುದಿಸ್ಬಿಟ್ಟು ತಾಳಿಸಿ ಅದಕ್ಕೆ ಆಮೇಲೆ ಖಾರ ಮತ್ತು ಒಗ್ಗರಣೆ ಹಾಕಿರೋದು. ಮೆಣಸಿನ್ಕಾಯಿ ಇರುತ್ತಲ್ಲ, ಕೆಂಪು ಮೆಣಸಿನ್ಕಾಯಿನ ಒಗ್ಗರಣೆಯಲ್ಲಿ ಹಾಕ್ಬಿಟ್ಟು ಸಾಸಿವೆ ಜೀರಿಗೆಯಲ್ಲಿ ಚಟ್ಪಟ ಅನಿಸಿ ಆಮೇಲೆ ಒಗ್ಗರಣೆ ಹಾಕಿರೋದು. ತುಂಬ ಚೆನ್ನಾಗಾಗಿದೆ. ನೆಕ್ಸ್ಟು ಮೇನ್ ಕೋರ್ಸಿಗೆ ಬಂದ್ಬಿಡೋಣ, ಚಿತ್ರಾನ್ನ. ಸೊ ನನಗೆ ಚಿತ್ರಾನ್ನ ಸ್ವಲ್ಪ ಹಾಗೆ ಪಲ್ಯ ಜೊತೆ ತಿನ್ನೋಣ, ಚೆನ್ನಾಗಿರುತ್ತೆ. ಸೊ ನನ್ನ ಹೆಂಡತಿ ಒಗ್ಗರಣೆಯಲ್ಲಿ ಕಡಲೆಬೇಳೆ ಬೀಜ ಮತ್ತು ಹುರ್ದು ಬೀಜ ಹಾಕಿರ್ತಾರೆ. ಸೊ ಅದರಿಂದಾಗಿ ತುಂಬ ಕ್ರಿಸ್ಪಿಯಾಗಿ ತಿನ್ನಬೇಕಾದ್ರೆ ಅಲ್ಲಲ್ಲಿ ಬಾಯಿಗೆ ಸಿಕ್ಕಿ ಕಟುಮ್ ಕಟುಮ್ ಅಂತ ಒಂಥರ ಮಾಡ್ತಾ ಇರುತ್ತೆ. ಸೊ ಹಾಗೆ ಶೇಂಗಾನೂ ಹಾಕಿದ್ದಾಳೆ. ಈಗ ಒಂದು ಸ್ವಲ್ಪ ಮೊಸರು ಜೊತೆ. ನನಗೆ ಚಿತ್ರಾನ್ನ ಮತ್ತು ಮೊಸರು ಕಲ್ಸ್ಕೊಂಡು ತಿನ್ಬೇಕಂದ್ರೆ ತುಂಬ ಇಷ್ಟ. ನಾನು ತುಂಬ ಚಿಕ್ಕವನಿದ್ದಾಗಿಂದನೂ ಚಿತ್ರಾನ್ನ ಯಾವಾಗಲೂ ಮೊಸರು ಜೊತೆ, ಇಲ್ಲ ಮೊದಲು ಫಸ್ಟ್ ಹಾಫ್ ಆಫ್ the ಚಿತ್ರಾನ್ನ ಸಾಂಬಾರು ಅಥವಾ ಸಾರು, ಬೇಳೆ ಸಾರು ಏನೇ ಇದ್ರೂ ಅದ್ರ ಜೊತೆ ತಿಂತೀನಿ. ಸೆಕೆಂಡ್ ಹಾಫ್ ಚಿತ್ರಾನ್ನ ಮೊಸರು ಜೊತೆ ಕಲ್ಸ್ಕೊಂಡು ತಿನ್ನೋದು. ಇದು ನಂದು ಚಿಕ್ಕವನಿದ್ದಾಗಿಂದನೂ ಇದೇ ಅಭ್ಯಾಸ. ಯಾರೆಲ್ಲ ಚಿತ್ರಾನ್ನ ಮೊಸರು ಉಪ್ಪಿನಕಾಯಿ ಜೊತೆ ತಿನ್ನೋಕ್ಕೆ ಇಷ್ಟಪಡ್ತೀರಿ ಅವರೆಲ್ಲ ಕೆಳಗಡೆ ಕಮೆಂಟ್ ಮಾಡಿ. ಸೊ ಓವರಾಲ್ ಇಷ್ಟೇ ಇವತ್ತಿನ ಊಟ. ಸಂಡಿಗೆ ಇದು ಹೊಸ ಬ್ಯಾಚು, ನಾನು ಫಸ್ಟ್ ಟೈಮ್ ತಿಂತಾ ಇರೋದು. ನೋಡೋಣ ಹೇಗಿದೆ ಟೇಸ್ಟು. ಈ ಮಜ್ಜಿಗೆ ಮೆಣಸಿನ್ಕಾಯಿ ಅಂತ ಹೇಳ್ತಾರಲ್ಲ, ಸೊ ಆ ಥರದ್ದು ಪುಡಿ ಮೆಣಸಿನ್ಕಾಯಿನ ಸಂಡಿಗೆ ಬ್ಯಾಟರ್ ಒಳಗೆ ಹಾಕ್ಬಿಟ್ಟು ಸಂಡಿಗೆ ಗೋಪುರ ಸಂಡಿಗೆ ಮಾಡಿ ಒಣಗಿಸಿದ್ದಾರೆ. ಸೊ ಇದು ತುಂಬ ಚೆನ್ನಾಗಿದೆ, ಫಸ್ಟ್ ಟೈಮ್ ತಿಂತಾ ಇರೋದು ಈ ಥರ. ನಾವು ಬೇಸಿಗೆಯಲ್ಲಿ ಗೋಪುರ ಸಂಡಿಗೆ ಹಾಕ್ಬಿಟ್ಟು ಒಣಗಿಸ್ತಾ ಇದ್ವಿ. ಸೊ ಅವಾಗ ನಾನು ಗೋಪುರ ಸಂಡಿಗೆ ಒಣಗಿಸ್ತಾ ಇದ್ದರೆ ಕಾಗೆಗಳು ಬರಲಾರ್ದ ಹಾಗೆ ಅವನನ್ನು ನೋಡ್ಕೊಂಡು ಕುತ್ಕೊತಾ ಇದ್ದೆ. So that was my duty in summer. So ಇಷ್ಟೇ, ತುಂಬ ಚಿಕ್ಕದಾಗಿ ಚೊಕ್ಕವಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟೊಂದು ಐಟಮ್ಸ್ ಆಗಿದೆ ಆ್ಯಕ್ಚುಲಿ, ತುಂಬ ಮಜಾ ಬಂತು. ಸೊ ಕ್ಲೀನಾಗಿ ಬ್ಯಾಟಿಂಗ್ ಮಾಡ್ಕೊಂಬರ್ತೀನಿ. ಇದೇ ಥರ ರೋಚಕ ವಿಡಿಯೋಗಳೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಪ್ರತ್ಯಕ್ಷನಾಗ್ತೀನಿ. ಸೊ ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ, ಬಾಯ್.